ಈ ಎಪ್ಪತ್ತ ಐದು ವರ್ಷದಲ್ಲಿ ನಮ್ಮ ಪಕ್ಷ ಅಧಿಕಾರದಲ್ಲಿದ್ದದ್ದು ಬರೇ ಒಂಬತ್ತೇ ವರ್ಷ. ಉಳಿದಿದ್ದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಪಕ್ಷ ಅಧಿಕಾರವನ್ನು ಮಾಡಿತ್ತು. ಅವರು ಆ ಕೆಲಸಗಳನ್ನು ಮಾಡಲಿಲ್ಲ. ಇವತ್ತು ನೀವು ಕೂಡಲೇ ಆಗ್ಬೇಕು, ಇವತ್ತೇ ಆಗ್ಬೇಕು, ನಾಳೆನೇ ಆಗ್ಬೇಕು, ನೀವ್ ಏನ್ ಮಾಡ್ತಾ ಇದ್ದೀರಿ, ಇಲ್ಲ ಸಲ್ಲದ ಮಾತುಗಳನ್ನ ನಮ್ಗೆ ಚುಚ್ಚಿ ಚುಚ್ಚಿ ಮಾತನಾಡ್ತಾರೆ. ಆದ್ರೂ ಅದನ್ನ ಸಹಿಸಿಕೊಂಡು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಸಿರ್ಸಿಗೆ ಬಂದಂತ ಸಂದರ್ಭದಲ್ಲಿ ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತೇನೆ, ಅದನ್ನು ಕುಮಟಾದಲ್ಲಿ ಮಾಡ್ತೇನೆ ಅನ್ನುವಂಥ ಮಾತು ಹೇಳಿ ಅಡಿಗಲ್ಲು ಸಮಾರಂಭಕ್ಕೆ ತಾನೇ ಬರ್ತೇನೆ ಅನ್ನುವಂಥ ಮಾತು ಹೇಳಿದ್ರು. ಈಗ ನಾನು ನಿನ್ನೆ ಹೋಗಿ ಮತ್ತೆ ಅವರಿಗೆ ಮಾತನಾಡ್ಕೊಂಡು ಬಂದಿದ್ದೇನೆ. ಕುಮಟಾದಲ್ಲಿ ಮಾಡೋದ್ರ ಬಗ್ಗೆ ನಾವು ಫಸ್ಟ್ ಮಿರ್ಜಾನ್ದಲ್ಲಿ ಒಂದು ಅರಣ್ಯ ಇಲಾಖೆ ಜಾಗ ನಾವು ನೋಡಿದ್ವಿ, ಒಳ್ಳೆ ಜಾಗ ಇದೆ. ಆದ್ರೆ ಅರಣ್ಯ ಇಲಾಖೆಯಿಂದ ಅಲ್ಲೇ ಸಮೀಪ ಅಗ್ರಿಕಲ್ಚರ್ ಜಾಗ ಒಟ್ಟಿಗೆ ಇಪ್ಪತ್ತೈದು ಎಕರೆ ಜಾಗ ಇದೆ ಅಲ್ಲಿ. ಅದರಲ್ಲಿ ಒಟ್ಟು ಸೇರಿ ಇಪ್ಪತ್ತಕ್ಕಿಂತ ಇಪ್ಪತ್ತು ಎಕರೆಕ್ಕಿಂತ ಹೆಚ್ಚು ಜಾಗವನ್ನ ಕುಮಟಾದ ಹೆಗಡೆ ರೋಡ್ ನಲ್ಲಿ ಇರುವಂತಹ ತೋಟಗಾರಿಕೆ ಮತ್ತು ಅಗ್ರಿಕಲ್ಚರ್ ಏನು ಆಫೀಸ್ ಇದೆ, ಅಲ್ಲೇ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಮಾಡೋದ್ರ ಬಗ್ಗೆ ನಾನು ಮತ್ತು ಕೋಟಾ ಶ್ರೀನಿವಾಸ್ ಪೂಜಾರಿಯರು ನಿರ್ಧಾರವನ್ನು ಮಾಡಿದ್ದೇವೆ. ಮೊನ್ನೆ ಮುಖ್ಯಮಂತ್ರಿ ಅವರಿಗೂ ತಿಳಿಸಿದ್ದೇನೆ. ಈಗ ಬಹುಶಃ ಈ ತಿಂಗಳ ಕೊನೆ ಗಳಿಗೆಯಲ್ಲಿ ಅವರು ಇಲ್ಲಿ ಬಂದು ಆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ಅಡಿಗಲ್ಲನ್ನು ಹಾಕ್ಸೋದ್ರ ಬಗ್ಗೆ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಿ ಬಹುದಿನದ ಬಹು ವರ್ಷದ ಏನು ಬೇಡಿಕೆ ನಮ್ಮ ಕ್ಷೇತ್ರದ ನಮ್ಮ ಜಿಲ್ಲೆ ಜನರದ್ದು ಇತ್ತು, ಆ ಬೇಡಿಕೆಯನ್ನ ಕುಮಟಾದಲ್ಲಿ ಆಗುವಂತ ಒಂದು ಸುಯೋಗ ನನ್ನ ಅವಧಿಯಲ್ಲಿ ಬಂದಿದೆ. ಅದು ಅದನ್ನು ಮಾಡೇ ಮಾಡಬೇಕು ಅನ್ನುವಂಥ ಹಠಕ್ಕಾಗಿ ನಾನು ಬಹಳಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಖಂಡಿತ ಗೋಕರ್ಣ ಮಹಾಬಲೇಶ್ವರ ಅದಕ್ಕೆ ಆಶೀರ್ವಾದ ಮಾಡಬೇಕು ಮತ್ತು ನಿಮ್ಮೆಲ್ಲರ ಅನುಗ್ರಹ ಬೇಕಾಗ್ತದೆ. ಖಂಡಿತವಾಗಿಯೂ ಈ ತಿಂಗಳ ಕೊನೆ ಗಳಿಗೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಅಡಿಗಲ್ಲು ಸಮಾರಂಭವನ್ನ ಮಾಡೋದ್ರ ಜೊತೆಗೆ ಈಗಾಗಲೇ ತಾವು ಮೂರು ರೋಡಿಗೆ ಹೋದ್ರೆ ಗೊತ್ತಾಗ್ಬೋದು, ಮಿನಿ ವಿಧಾನಸೌಧ ನೀವು ನೋಡಿರ್ಬೋದು, ಎಷ್ಟು ಚೆನ್ನಾಗಿ ನಾವು ಮಾಡಿದ್ದೇವೆ ಆ ಕಾಮಗಾರಿ ಅನ್ನುವಂಥದ್ದನ್ನ ಸ್ವಲ್ಪ ನೆನಪನ್ನು ಮಾಡ್ಕೊಳ್ಳಿ ಅನ್ನುವಂಥದ್ದನ್ನ.